ನಮಸ್ಕಾರ, doctor Rajgopal, chief consultant cardiologist, Avanth B K G hospital. ಈಗ ರೀಸೆಂಟಾಗಿ ನಾವು ಅವಾಂತ್ ಬಿ ಕೆ ಜಿ ಹಾಸ್ಪಿಟ್ಲಲ್ಲಿ ಒಂದು TAVI valve in valve in valve ಅಂತ ಒಂದು ಯುನೀಕ್ ಪ್ರೊಸೀಜರ್ ಮಾಡಿದ್ವಿ. ಏನಂದರೆ, ಮೊದಲೇ ಒಂದ್ಸಲಿ ಹಾರ್ಟ್ ಸರ್ಜರಿ ಆಗಿ, ಓಪನ್ ಹಾರ್ಟ್ ಸರ್ಜರಿ ಆಗಿ ಅಯೋರ್ಟಿಕ್ ವ್ಯಾಲ್ವ್ನೇ ರೀಪ್ಲೇಸ್ ಮಾಡಿದ್ರು ಒಂದು ಪೇಷಂಟ್ಗೆ, ಐವತ್ತು ವರ್ಷ ವಯಸ್ಸಿದ್ದಾಗ ಪೇಷಂಟ್ಗೆ. ಐದು ವರ್ಷ ಆದಮೇಲೆ ಆ ವ್ಯಾಲ್ವ್ ಫೇಲ್ ಆಗಿ ಇನ್ನೊಂದು ವ್ಯಾಲ್ವ್ ನಾವು ಅದರಲ್ಲಿ ಟಾವಿ ಅಂತ ವ್ಯಾಲ್ವ್ ಹಾಕಿ ಹಾಕಿದ್ವಿ. ಆ ಟೈಮಲ್ಲಿ ಪೇಷಂಟ್ ತುಂಬ ಸಿಕ್ಕಾಗಿತ್ತು. ಸೊ ಇನ್ನೊಂದು ಸಲ ಸರ್ಜರಿ ಮಾಡೋಕ್ಕಾಗಲ್ಲ ಅಂದಾಗ ಟಾವಿ ವ್ಯಾಲ್ವ್ ಮಾಡಿದ್ವಿ. ಈಗ ಇನ್ನೊಂದು ಐದು ವರ್ಷ ಆದಮೇಲೆ ಈ ವ್ಯಾಲ್ವು ಫೇಲ್ ಆಗಿತ್ತು. ಈ ಟೈಮಲ್ಲಿ ಸರ್ಜರಿ ಆಗಲಿ, ಬೇರೆ ಯಾವುದೇ ಪ್ರೊಸೀಜರ್ ಆಗಲಿ ತುಂಬಾ ರಿಸ್ಕಿ. ಅದಕ್ಕೇ ಇದಕ್ಕೆ ಇದರೊಳಗೆ ಇನ್ನೊಂದು ಅಡ್ವಾನ್ಸ್ಡ್ ಟೈಪ್ ಆಫ್ ವ್ಯಾಲ್ವ್ ಹಾಕಿ, ಸೊ ಅದೇ ಜಾಗದಲ್ಲಿ ಮೂರನೇ ಸಲ ವ್ಯಾಲ್ವ್ ಅಡ್ಜಸ್ಟ್ ಮಾಡಿದ್ವಿ. ಸೊ ಒಂದು ಸಲ ಓಪನ್ ಹಾರ್ಟ್ ಸರ್ಜರಿ ಆದಮೇಲೆ ಬೇರೆ ಏನೋ ಆಪ್ಷನ್ ಇಲ್ಲ ಅಂತ ಇರೋ ಪೇಷಂಟ್ಸ್ಗೆ ಇದು ಒಂಥರ ಡೆಮಾನ್ಸ್ಟ್ರೇಷನ್ ಥರ. ನಾವು ಎರಡನೇ ಸಲ ಅಲ್ಲ, ಮೂರನೇ ಸಲಿನೂ ಅದರಲ್ಲಿ ವ್ಯಾಲ್ವ್ ಹಾಕ್ಬೋದು ಅಂತ ಪೇಷಂಟು ಎರಡೇ ದಿನದಲ್ಲಿ ರೆಕವರ್ ಆಗಿ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಸೊ ಈ ಥರ ಅಡ್ವಾನ್ಸ್ ಪ್ರೊಸೀಜರ್ಸ್ ನಾವು ಅವಾಂತ್ ಬಿ ಕೆ ಜಿ ಹಾಸ್ಪಿಟ್ಲಲ್ಲಿ ಮಾಡ್ತಿದ್ದೀವಿ. ಇಲ್ಲಿ ತುಂಬಾ ಒಳ್ಳೆ ಫೆಸಿಲಿಟೀಸ್ ಇದೆ. ಸಪೋರ್ಟ್ ಟೀಮ್ ಆಗಲಿ, ವಾರ್ಡ್ಸ್ ಆಗಲಿ, ಇಂಟೆನ್ಸಿವ್ ಕೇರ್ ಆಗಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಓಪನ್ ಹಾರ್ಟ್ ಸರ್ಜರಿ ಅಂತಲೇ ಜನಕ್ಕೆ ಒಂಥರ ಭಯ ಇದೆ, ಏನಾಗುತ್ತೋ ನಮಗೆ ಅಂತ. ಈ ಓಪನ್ ಹಾರ್ಟ್ ಸರ್ಜರಿ ಆದಮೇಲೆ ಎರಡನೇ ಸಲ ಏನಾರ ಪ್ರಾಬ್ಲಮ್ ಬಂದರೆ ರಿಸ್ಕು ಇದೆ, ಸರ್ಜರಿ ಎರಡನೇ ಸಲ ಮಾಡೋಕ್ಕೂ ಆಗಲ್ಲ. ಬಟ್ ಈ ಟಾವಿ ಪ್ರೊಸೀಜರಲ್ಲಿ ಏನು ಅಡ್ವಾಂಟೇಜ್ ಅಂದರೆ, ರಿಸ್ಕ್ is very minimal, ಅಂದರೆ less than two percent risk ಅಂತೀವಿ. ಸೊ ಈಸಿಯಾಗಿ ಪ್ರೊಸೀಜರ್ ಆಗುತ್ತೆ. ಪೇಷಂಟ್ಗೆ ಅನಸ್ತೇಷಿಯಾನು ಬೇಡ, ಬರೀ ಲೋಕಲ್ ಅನಸ್ತೇಷಿಯಲ್ಲಿ ಮಾಡಿ ಪೇಷಂಟಿಗೆ ಫಾಸ್ಟಾಗಿ ರಿಕವರ್ ಆಗ್ತಾರೆ. ಅದೇ ಅಡ್ವಾಂಟೇಜ್ ಈ ಪ್ರೊಸೀಜರಲ್ಲಿ, ಟಾವಿಯಲ್ಲಿ. ಅದಕ್ಕೆ ಇದು ರೆಕಮೆಂಡೆಡ್. ಆಫ್ಟರ್ ಸರ್ಜರಿ ಆಗಲಿ, ಇಲ್ಲಾಂದರೆ ಹೈ ರಿಸ್ಕ್ ಫಾರ್ ಸರ್ಜರಿ ಇದ್ದಾಗ ಈ ಟಾವಿ ಪ್ರೊಸೀಜರ್ ಡೆಫಿನೆಟ್ಲಿ ಮಾಡ್ಬೋದು. ಆ್ಯಂಡ್ ಈ ಪ್ರೊಸೀಜರಿಂದ ರಿಕವರಿ ತುಂಬ ಫಾಸ್ಟ್ ಆಗುತ್ತೆ ಆ್ಯಂಡ್ ರಿಸ್ಕ್ ತುಂಬ ಕಮ್ಮಿ.
ಅನಸ್ತೇಷಿಯಾದಿಂದ ಇತ್ತೀಚೆಗೆ ತುಂಬ ಪ್ರಕರಣಗಳಾಗ್ತಾ ಇದೆ. ಎಲ್ಲ ಚಿಕಿತ್ಸೆಗೂ ಅದು ಅವಶ್ಯಕತೆ ಇದೆಯಾ?
ಸೊ ಈಗ ಅನಸ್ತೇಷಿಯಾ ಕೊಡುವಾಗ ಮೋಸ್ಟ್ ಆಫ್ the problem ಆಗೋದು ಹಾರ್ಟಿಂದಾನೆ. ಸೊ ಈ ಹಾರ್ಟ್ ಫಸ್ಟು ಎವಾಲ್ಯೂಯೇಟ್ ಮಾಡಿ ನೋಡಬೇಕು. ಸೊ ಏನೇ ಸರ್ಜರಿಗೆ ಮುಂಚೆ ಒಂದ್ಸಲಿ ಹಾರ್ಟ್ ಸರಿಗಿದೆಯಾ ಇಲ್ವಾ, ಈ ಸರ್ಜರಿ ಸ್ಟ್ರೆಸ್, ಅನಸ್ತೇಷಿಯಾ ಸ್ಟ್ರೆಸ್ ತಗೊಳುತ್ತಾ ಅಂತ ನೋಡಬೇಕು. ಅದನ್ನು ನೋಡದೇ ಇದ್ದರೆ, ಆ ಎವಾಲ್ಯೂಯೇಟ್ ಮಾಡಲೇ ಇದ್ರೇ ಆ ಅನಸ್ತೇಷಿಯಾ ರಿಸ್ಕ್ ಜಾಸ್ತಿ ಆಗುತ್ತೆ. ಸೊ ಅನಸ್ತೇಷಿಯಾ ಕೊಡೋಕ್ಕೆ ಮುಂಚೆ ನಾವು ಎವಾಲ್ಯೂಯೇಟ್ ಮಾಡೋದು ತುಂಬ ಒಳ್ಳೆಯದು. ಆ್ಯಂಡ್ ಎರಡನೇದು, ಈಗಿರೋ ಪ್ರೊಸೀಜರ್ಸಲ್ಲಿ ಎಲ್ಲದಕ್ಕೂ ಅನಸ್ತೇಷಿಯಾ ಕೊಡಬೇಕಂತಿಲ್ಲ.
ಲೋಕಲ್ ಆಗಲಿ ಇಲ್ಲ ರೀಜನಲ್ ಅನಸ್ತೇಷಿಯಾ ಅಂತೀವಿ. ಅಂದರೆ ಜನರಲ್ ಅನಸ್ತೇಷಿಯಾ ಬದಲಾಗಿ ರೀಜನಲ್ ಅನಸ್ತೇಷಿಯಾ ಆಗಲಿ, ಲೋಕಲ್ ಅನಸ್ತೇಷಿಯಾ ತುಂಬ ಲೆಸ್ ರಿಸ್ಕ್, ಅದನ್ನೇ ಯೂಸ್ ಮಾಡಿ ಮಾಡ್ಬೋದು. ನಮ್ಮ ಕಾರ್ಡಿಯಾಕ್ ಪ್ರೊಸೀಜರ್ಸ್ ಎಲ್ಲದಕ್ಕೂ ನಾವು ಲೋಕಲ್ ಅನಸ್ತೇಷಿಯಾನೇ ಕೊಡೋದು. ಜನರಲ್ ಅನಸ್ತೇಷಿಯಾ ಆಲ್ಮೋಸ್ಟ್ ಇಲ್ಲವೇ ಇಲ್ಲ. ಓಪನ್ ಹಾರ್ಟ್ ಬಿಟ್ಟು ಬೇರೆದೆಲ್ಲ ನಾವು ಆಂಜ ಕಾರ ಆಂಜಿಯೋಪ್ಲಾಸ್ಟಿ ಆಗಲಿ, ಈ ಟಾವಿ ಆಗಲಿ, ಎನಿ ಡಿವೈಸ್ ಆಗಲಿ, ಅಂದರೆ ಹೋಲ್ ಇನ್ the ಹಾರ್ಟ್ನ ಕ್ಲೋಸ್ ಮಾಡೋದಕ್ಕಾಗಲಿ, ಎಲ್ಲದಕ್ಕೂ ಪೇಸ್ ಮೇಕರ್ ಆಗಲಿ, ಎಲ್ಲದಕ್ಕೂ ನಾವು ಲೋಕಲ್ ಅನಸ್ತೇಷಿಯಾನೇ ಯೂಸ್ ಮಾಡ್ತೀವಿ.
ಓಕೆ, ಮೊದಲೆಲ್ಲ ಸಿ
ಮೊದಲು ಹಾರ್ಟ್ ಅಟ್ಯಾಕ್ ಅನ್ನೋದು ರೀಸನ್ಸು ಎಲ್ಡರ್ಲಿಲಿ ಬರ್ತಿತ್ತು. ಯಾಕೆ ಅಂದರೆ ನಮ್ಮ ಲೈಫ್ ಸ್ಟೈಲ್ ಡಿಫ್ರೆಂಟ್ ಆಗಿತ್ತು. ಸೊ ಡಯಾಬಿಟಿಸ್ ಆಗಲಿ, ಹೈಪರ್ ಟೆನ್ಷನ್ ಆಗಲಿ, ಹಾರ್ಟ್ ಪ್ರಾಬ್ಲಮ್, ಇದೆಲ್ಲ ಲೈಫ್ ಸ್ಟೈಲ್ ಡಿಸೀಸಸ್. ಸೊ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಆಗ್ತಾ ಡಿಸೀಸಸ್ಸು ಪ್ಯಾಟರ್ನ್ ಚೇಂಜ್ ಆಗುತ್ತೆ. ಸೊ ಈಗ ಆ, ನಾವು ಒಂದು ದಿನಕ್ಕೆ ಹತ್ತು ಕಿಲೋಮೀಟರ್ ನಡೀತಿದ್ವಿ ಮುಂಚೆ, ನಮ್- ನಮ್ಮ ಪೇರೆಂಟ್ಸ್ ಟೈಮಲ್ಲಿ, ಗ್ರ್ಯಾಂಡ್ ಪೇರೆಂಟ್ಸ್ ಟೈಮಲ್ಲಿ. ಏನೇ ಆದ್ರೂ ಐದರ್ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಇಲ್ಲಾಂದರೆ ನಡೆಯೋದು, ಇದೇ ಇರ್ತಿತ್ತು. ಇವಾಗ ಆ ಆ್ಯಕ್ಟಿವಿಟಿ ಅಷ್ಟು ಕಮ್ಮಿ ಆಗಿಬಿಟ್ಟಿದೆ. ಪ್ಲಸ್ ಫುಡ್ ಪ್ಯಾಟರ್ನ್ ತುಂಬ ಚೇಂಜ್ ಆಗಿಬಿಟ್ಟಿದೆ. ಇವಾಗ ನಾನ್ ವೆಜ್ ತಿನ್ನೋರು ತಿಂಗಳಿಗೆ ಒಂದ್ಸಲಿ ತಿಂದರೆ ದೊಡ್ಡದಾಗ್ತಿತ್ತು, ಇಲ್ಲದ್ರೆ ಹಬ್ಬಕ್ಕೆ ಯಾವ್ದಾರು ಅಂತ. ಇವಾಗ daily two times, three times ತಿನ್ನೋರು ಇದ್ದಾರೆ. ಸೊ ಎಕಾನಮಿಕ್ ಕಂಡೀಷನ್ ಇಂಪ್ರೂವ್ ಆಗ್ತಾ ಆಗ್ತಾ ನಮ್ಮ ಫುಡ್ ಪ್ಯಾಟರ್ನ್ಸ್ ತುಂಬಾ ಚೇಂಜ್ ಆಗಿಬಿಟ್ಟಿದೆ. ಅದು one of the main reasons. ಮೂರನೇ ರೀಸನ್ ಎನ್ವಿರಾನ್ಮೆಂಟ್. ಅಂದರೆ ಈಗ ನಮ್ಮ ನಮಗೆ ಈ ಎನ್ವಿರಾನ್ಮೆಂಟಲ್ಲಿ ನಮಗೆ ಫುಡ್ ಆಗಲಿ ಆರ್ ಎನಿ ಅದರ್ ಪ್ರಿಸರ್ವೇಟಿವ್ಸ್ ಆಗಲಿ ಜಾಸ್ತಿ ಪೊಲ್ಯೂಷನ್ ಆಗಿದೆ. ಫುಡ್ ಪೊಲ್ಯೂಷನ್ ಅಂತ ಆ, ಇದು ಮ್ಯಾಟ್ರ್ ಬರದೇ ಇಲ್ಲ. ಈ food pollution is a big big issue. So ಹೆಂಗೆ ಗ್ರೋ ಮಾಡ್ತಾರೆ ವೆಜಿಟೇಬಲ್ಸು, ಫ್ರೂಟ್ಸು, ಮೀಟು, ಅದ್ರ ಮೇಲೆ ತುಂಬಾ ಡಿಪೆಂಡೆಂಟ್ ಆಗಿದೆ. And along with that life style change ಆಗಿದೆ. ಅದಕ್ಕೇ ಇದೆಲ್ಲ ರೀಸನ್ಸ್ ಸೇರಿ ನಮಗೆ ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗ್ತಿದೆ.
ಈಗ ಸ್ಟೆಂಟ್.